ನಮಸ್ಕಾರ ವೀಕ್ಷಕರೇ, ಜೆ ವಿ ಕಿಚನ್ ಆ್ಯಂಡ್ ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಾನು ಅರಿಶಿಣದ ಎಲೆಯಿಂದ ಕಡುಬನ್ನು ಈಸಿಯಾಗಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೆ. ನೀವು ಅರಿಶಿಣದ ಎಲೆ ಸಿಕ್ಕಿದರೆ ಖಂಡಿತ ಈ ಒಂದು ರೆಸಿಪಿಯನ್ನು ಮಾಡಿಕೊಳ್ಳಿ. ಹೆಲ್ತಿಗೂ ತುಂಬ ಒಳ್ಳೆಯದು, ಹಾಗೆ ತುಂಬ ರುಚಿಯಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ರೆಸಿಪಿ ಇದು. ನಾನಿಲ್ಲಿ ಮೊದಲಿಗೆ ತೆಂಗಿನಕಾಯಿ ತುರಿದು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇದಕ್ಕೆ ನಾನು ಬೆಲ್ಲವನ್ನು ತುರಿದಿಟ್ಕೊಂಡಿದ್ದೆ. ನಿಮಗೆ ಸ್ವೀಟು ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಬೋದು. ನಾನು ಒಂದು ಅಚ್ಚು ಬೆಲ್ಲವನ್ನು ತುರಿದಿಟ್ಕೊಂಡಿದ್ದೆ. ಒಂದು ದೊಡ್ಡ ಕಾಯಿ ತೆಂಗಿನಕಾಯಿಯನ್ನು ತುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಬೆಲ್ಲ ಮತ್ತು ತೆಂಗಿನಕಾಯಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ್ದು ರೆಡಿಯಾಗಿದೆ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೆ ನೋಡಿ. ಬೆಲ್ಲ ಮತ್ತು ತೆಂಗಿನಕಾಯಿಯನ್ನು ಚೆನ್ನಾಗಿ ಹೊಂದ್ಕೊಳ್ಳುವ ಹಾಗೆ ಅದನ್ನು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಅಕ್ಕಿಯನ್ನು ನಾನು ಒಂದು ಎರಡು ಮೂರು ಗಂಟೆ ಮೊದಲು ನೆನೆಸಿಟ್ಕೊಂಡಿದ್ದೆ. ನಾನೊಂದು ಎರಡು ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೆ. ನಿಮ್ಮ ಪ್ರಮಾಣ ನೋಡಿಕೊಂಡು ನೀವು ಮಾಡ್ಕೊಳ್ಬೋದು. ಎರಡು ಗ್ಲಾಸ್ ಅಕ್ಕಿ ಇದೆ. ಇದು ಒಂದು ಮೂರು ನಾಲ್ಕು ಗಂಟೆ ಮೊದಲು ನೆನೆಸಿಟ್ಕೊಂಡ್ರೆ ಆಯಿತು. ಈಗ ನೆನೆದಂಥ ಅಕ್ಕಿಯನ್ನು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಇದನ್ನು ನೈಸಾಗಿ ರುಬ್ಕೊಳ್ತೇನೆ ನಾನು. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನು ನೈಸಾಗಿ ರುಬ್ಕೊಳ್ಬೇಕು. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ನೋಡಿ. ಈಗ ನೈಸಾಗಿ ಅಕ್ಕಿಯನ್ನು ರುಬ್ಕೊಂಡಿದ್ದೆ ನಾನು. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನು ರುಬ್ಬಿಟ್ಕೊಂಡಿದ್ದೆ. ಈ ಹದದಲ್ಲಿದ್ದರೆ ಸಾಕಿದು. ತುಂಬ ತೆಳ್ಳಗೂ ಆಗಬಾರ್ದು, ದಪ್ಪನೂ ಇರಬಾರ್ದು. ತಕ್ಷಣಕ್ಕೆ ಅದು ಸ್ಪೂನಿಂದ ಕೆಳಗಡೆ ಬೀಳಬಾರ್ದು, ಆ ಥರ ಇದನ್ನು ರುಬ್ಕೊಂಡ್ರೆ ಆಯಿತು. ಇದನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೆ ನಾನು. ಅರಿಶಿಣದ ಎಲೆಯನ್ನು ಚೆನ್ನಾಗಿ ತೊಳೆದು ವಾಶ್ ಮಾಡಿ ಒರೆಸಿ ಇಟ್ಕೊಂಡಿದ್ದೆ ಅದನ್ನೀಗ. ಈಗ ಎಲ್ಲ ಎಲೆಯನ್ನು ಚೆನ್ನಾಗಿ ಈ ಥರ ಇಟ್ಕೊಳ್ಬೇಕು ಫಸ್ಟಿಗೆ. ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಬೇಕು. ನಂತರ ಈ ಸ್ಪೂನಿಂದ ಈ ಥರ ನಾನಿಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೆ ನೋಡಿ. ಇಷ್ಟು ದಪ್ಪವಾಗಿದ್ದರೆ ಸಾಕು. ಸ್ಪೂನಿಂದ ಅದನ್ನು ಚೆನ್ನಾಗಿ ಎಲೆ ಎಲ್ಲ ಕಡೆ ಹರಡ್ಕೊಳ್ಬೇಕು ಹಿಟ್ಟನ್ನು. ತುಂಬ ಸುಲಭ ಇದು, ಹಾಗೆ ರುಚಿಯಾಗಿರುತ್ತೆ. ನೀವು ಮಾಡಿದ ತಕ್ಷಣ ತಿಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಬಿಸಿ ಬಿಸಿಯಾಗಿದ್ದಾಗ ಸೂಪರಾಗಿರುತ್ತೆ. ಈ ಥರ ಎಲ್ಲ ಎಲೆಗೆ ಅದನ್ನು ಹರಡ್ಕೊಳ್ಬೇಕು. ನೀವು ಒಂದು ವೇಳೆ ಅರಿಶಿಣದೆಲೆ ಸಿಗಲಿಲ್ಲ ಅಂದರೆ ಬಾಳೆಲೆ ಇದ್ದರೆ ಬಾಳೆಲೆಯಲ್ಲಿ ಮಾಡ್ಕೊಳ್ಬೋದು ಇದನ್ನ. ಆದರೆ ಬಾಳೆಲೆಯಲ್ಲಿ ಮಾಡೋದ್ರಿಂದ ಅರಿಶಿಣದೆಲೆಯ ಫ್ಲೇವರ್ ಬರುವುದಿಲ್ಲ. ಆದರೆ ಬಾಳೆಲೆಯಲ್ಲೂ ಮಾಡ್ಕೊಳ್ತಾರೆ ಇದನ್ನು, ಸಿಗಲಿಲ್ಲ ಅನ್ನೋ ಕಾರಣಕ್ಕೆ.
ಈ ಥರ ಎಲ್ಲ ಎಲೆಯನ್ನು ನಾನು ಅಕ್ಕಿ ಹಿಟ್ಟನ್ನು ಹರಡ್ಕೊಂಡಿದ್ದೆ. ಈಗ ಬೆಲ್ಲ ಮತ್ತು ತೆಂಗಿನಕಾಯಿಯನ್ನು ನಾನು ಮಿಕ್ಸ್ ಮಾಡಿಟ್ಟಿದ್ದೆ ಅಲ್ಲ, ಅದನ್ನು ಈ ಅಕ್ಕಿ ಹಿಟ್ಟು ಹಾಕಿದ ಎಲೆಯ ಮೇಲೆ ಎಲ್ಲ ಕಡೆ ಅದನ್ನು ಹರಡು ಮತ್ತು ಅದನ್ನು ಉದುರಿಸ್ಕೊಳ್ಬೇಕು. ಎಲ್ಲ ಕಡೆ ಸ್ವೀಟ್ ಸ್ವೀಟಾಗಿ, ಅಂದರೆ ತೆಂಗಿನಕಾಯಿಯ ಬೆಲ್ಲದ ಮಿಶ್ರಣ ಬಾಯಿಗೆ ಸಿಕ್ಕಾಗ ತಿನ್ನುವಾಗ ತುಂಬ ಚೆನ್ನಾಗಾಗತ್ತೆ ಅದು. ಈ ಥರ ಎಲ್ಲ ಕಡೆ ಈ ಬೆಲ್ಲ ಮತ್ತು ತೆಂಗಿನಕಾಯಿಯ ಮಿಶ್ರಣವನ್ನು ಉದುರಿಸ್ಕೊಳ್ಬೇಕು. ಈ ಥರ ಹರಡ್ಕೊಂಡು ಮತ್ತು ಎಲೆಯನ್ನು ಮಡಚ್ಕೊಳ್ಳೋದು. ಎಲ್ಲ ಎಲೆಗೂ ಈ ಒಂದು ತೆಂಗಿನಕಾಯಿಯ ಮಿಶ್ರಣವನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಮೊದಲಿಗೆ ಇಡ್ಲಿ ಪಾತ್ರೆಯನ್ನು ನೀರು ಹಾಕಿಬಿಟ್ಟು ಅದನ್ನು ಕಾಯಲಿಕ್ಕಿಟ್ಟಿದ್ದೆ ನೋಡಿ. ನೀರು ಚೆನ್ನಾಗಿ ಕಾದಿದೆ. ಈಗ ಈಗ ಅರಿಶಿಣದ ಎಲೆಯಲ್ಲಿ ಹಾಕಿಟ್ಟಂಥ ಹಿಟ್ಟನ್ನು ಹಾಕಿ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಬೇಯಿಸ್ಕೊಳ್ಬೇಕು. ಈ ಥರ ಮಡ್ಚ್ಕೊಂಡಿದ್ದೆ ನಾನು, ಉದ್ದುದ್ದವಾಗಿ ಮಡಚಿದ್ದೆ ಮತ್ತು ಅಡ್ಡಡ್ಡವಾಗಿಯೂ ಎಲೆಯನ್ನು ಮಡ್ಚ್ಕೊಂಡಿದ್ದೆ. ಉದ್ದುದ್ದವಾಗಿ ಮಡಚಿದ್ದು ಈ ಥರ ಇದೆ ನೋಡಿ. ಈ ಥರ ಈ ಥರನೂ ಮಡ್ಚ್ಕೊಳ್ಬೋದು, ಅಥವಾ ನೀವು ಉದ್ದುದ್ದವಾಗಿಯೂ ಅದನ್ನು ಮಡ್ಚ್ಕೊಳ್ಬೋದು. ಈ ಎಲೆಯನ್ನು ನಾನು ಉದ್ದುದ್ದವಾಗಿ ಮಡಚಿಟ್ಕೊಂಡಿದ್ದೆ, ಅಡ್ಡಡ್ಡವಾಗಿಯೂ ಮಡ್ಚ್ಕೊಂಡ್ರೆ ಚೆನ್ನಾಗಾಗತ್ತೆ. ಎರಡು ಥರನೂ ಮಡ್ಚ್ಕೊಳ್ಬೋದು ನೋಡಿ. ಇನ್ನೊಂದು ಎಲೆಯನ್ನು ನಾನು ಈ ಥರ ಮಡಚಿ ಇಟ್ಟಿದ್ದೆ. ಎಲ್ಲ ಎಲ್ಲ ಎಲೆಯನ್ನು ಈಗ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ಅರಿಶಿಣದ ಎಲೆಯ ಕಡುಬು ರೆಡಿಯಾಗುತ್ತೆ ವೀಕ್ಷಕರೇ. ತುಂಬ ಚೆನ್ನಾಗಾಗುತ್ತೆ. ತುಪ್ಪದ ಜೊತೆ ತಿಂದ್ರಂತೂ ಸೂಪರಾಗಿರುತ್ತೆ ಇದು. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಒಂದು ವೇಳೆ ನಿಮಗೆ ಅರಿಶಿಣದೆಲೆ ಸಿಗಲಿಲ್ಲ ಅಂದರೆ ಬಾಳೆಲೆ ಸಿಕ್ಕರೆ ಬಾಳೆ ಎಲೆಯಲ್ಲಿಯೂ ಮಾಡ್ಕೊಳ್ಬೋದು ಇದನ್ನ. ಈಗ ಇಪ್ಪತ್ತು ನಿಮಿಷ ನಾನು ಬೇಯಿಸ್ಕೊಂಡಿದ್ದೆ, ಚೆನ್ನಾಗಿ ಬೆಂದು ರೆಡಿಯಾಗಿದೆ ನೋಡಿ. ಒಳಗಡೆ ಸ್ವೀಟಾಗಿ ತುಂಬ ಚೆನ್ನಾಗಾಗತ್ತೆ ಇದು. ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ರೆಸಿಪಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. Thank you.